ಆಸ್ಪತ್ರೆ ಇದೆ, ಆಂಬುಲೆನ್ಸ್ ಇಲ್ಲ ಎನ್ನುವುದು ಒಂದು ಭಾಗವಾದರೆ, ಈಗ ಆಂಬುಲೆನ್ಸ್ ಇದೆ, ಆದರೆ ಅದರ ಸವೆದ ಟೈರುಗಳನ್ನು ನೋಡಿದರೆ ಇದು ಜೀವ ಉಳಿಸುವ ಬದಲು ಜೀವ ತೆಗೆಯುತ್ತದೆಯೇನೋ ಎನ್ನುವ ಭಯ ಹುಟ್ಟಿಸುವ ಸ್ಥಿತಿಗೆ ಬಂದಿರುವುದು ಇನ್ನೊಂದು ಭಾಗ. ಹೌದು, ಇದು ಹೊಸನಗರ ಮತ್ತು ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿರುವ ತುರ್ತು ಸೇವಾ ವಾಹನ 108ರ ಕಥೆ ವ್ಯಥೆ. ಹೊಸನಗರದ ಸರ್ಕಾರಿ ಆಸ್ಪತ್ರೆ ಮತ್ತು ನಗರ ಸರ್ಕಾರಿ ಆಸ್ಪತ್ರೆಯಲ್ಲಿ ಈಗ ತುರ್ತು ನೆರವಿಗೆಂದು 108 ವಾಹನವೇನೋ ಇದೆ. ಅದಕ್ಕೆ ಬೇಕಾದ ಡ್ರೈವರುಗಳು ಇದ್ದಾರೆ. ಆದರೆ ಈ ಆಂಬುಲೆನ್ಸುಗಳ ಸವೆದು ತಂತಿಗಳು ಹೊರಗಿಣುಕುತ್ತಿರುವ ಟೈರುಗಳನ್ನು ನೋಡಿದರೆ ಇದು ಜೀವ ಉಳಿಸುವುದಕ್ಕೆ ಇರುವ ವಾಹನವೋ ಅಥವಾ ಈಗಾಗಲೇ ಜೀವನ್ಮರಣ ಸ್ಥಿತಿಯಲ್ಲಿರುವವರನ್ನು ಇನ್ನಷ್ಟು ಅಪಾಯಕ್ಕೊಡ್ಡಲಿಕ್ಕೆಂದು ಇರುವ ವಾಹನಗಳೋ ಎನ್ನುವ ಅನುಮಾನ ಹುಟ್ಟದೇ ಇರದು. ಆಂಬುಲೆನ್ಸ್ಗಳು ಸದಾ ಸುಸ್ಥಿತಿಯಲ್ಲಿರಬೇಕು ಮತ್ತು ರೋಗಿಗಳ ಜೀವ ಕಾಪಾಡುವುದಕ್ಕೆ ಸನ್ನದ್ಧವಾಗಿರಬೇಕು ಎನ್ನುವುದು ಆರೋಗ್ಯ ಇಲಾಖೆಯ ಮೂಲ ಉದ್ದೇಶ. ಆದರೆ ಹೊಸನಗರ ಮತ್ತು ನಗರ ಸರ್ಕಾರಿ ಆಸ್ಪತ್ರೆಯಲ್ಲಿ ಸವೆದು ಹೋದ ಟೈರಿನೊಂದಿಗೆ ಚಲಾಯಿಸಲ್ಪಡುತ್ತಿರುವ ಈ ಆಂಬುಲೆನ್ಸುಗಳನ್ನು ನೋಡಿದರೆ ಈ ಉದ್ದೇಶವೇ ಆರೋಗ್ಯ ಇಲಾಖೆಗೆ ಮರೆತು ಹೋಗಿದೆಯೇನೋ ಎನ್ನುವ ಅನುಮಾನ ಹುಟ್ಟುವಂತಿದೆ. ಹೊಸನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಇದ್ದಿದ್ದೇ. ಈ ಹಿಂದೆಯೂ ಇಲ್ಲಿನ ವೈದ್ಯಕೀಯ ಸಿಬ್ಬಂದಿಗಳ ಕೊರತೆ ಸೇರಿದಂತೆ ಹತ್ತು ಹಲವು ಸಮಸ್ಯೆಗಳ ಬಗ್ಗೆ Newspostmortem ವಿಡಿಯೋ ವರದಿಯನ್ನು ಪ್ರಸಾರ ಮಾಡಿತ್ತು. ಆದರೂ ಇಲ್ಲಿಯ ಸಮಸ್ಯೆಗಳು ಈವರೆಗೂ ಪರಿಹಾರವಾದಂತಿಲ್ಲ. ಈಗ ಇದಕ್ಕೆ ಹೊಸದೊಂದು ಸಮಸ್ಯೆಯಾಗಿ ಆಂಬುಲೆನ್ಸುಗಳು ಸೇರಿಕೊಂಡಿವೆ. ಅಪಘಾತ ಇನ್ನಿತರ ತುರ್ತು ಆರೋಗ್ಯ ಸಮಸ್ಯೆ ಇದ್ದಾಗ ನೆರವಿಗೆ ಬಳಸಲ್ಪಡುವ ಕೇಂದ್ರದ ರಾಷ್ಟ್ರೀಯ ತುರ್ತು ಸೇವಾ ವಾಹನ 108ರ ಟೈರುಗಳು ಇಷ್ಟು ಸವೆದು ಹೋಗಿದ್ದರೂ ಈ ಬಗ್ಗೆ ಈವರೆಗೂ ಯಾವುದೇ ಕ್ರಮ ಕೈಗೊಳ್ಳದ ಸಾರ್ವಜನಿಕ ಆಸ್ಪತ್ರೆಯ ಆರೋಗ್ಯ ಅಧಿಕಾರಿಗಳು ಹಾಗೂ ಆರೋಗ್ಯ ರಕ್ಷಾ ಸಮಿತಿಯ ನಡೆಯ ಬಗ್ಗೆ ತಾಲ್ಲೂಕಿನ ಸಾರ್ವಜನಿಕರು ಆತಂಕ ವ್ಯಕ್ತಪಡಿಸಿದ್ದಾರೆ. ಆದಷ್ಟು ಬೇಗ ಈ ಎರಡು ಆಸ್ಪತ್ರೆಯ 108 ವಾಹನದ ಸವೆದ ಟೈರುಗಳ ಬದಲಿಗೆ ಹೊಸ ಟೈರುಗಳನ್ನು ಆರೋಗ್ಯ ಇಲಾಖೆ ನೀಡಲಿ ಮತ್ತು ತುರ್ತು ಸಂದರ್ಭದಲ್ಲಿ ಈ ವಾಹನಗಳು ರೋಗಿಗಳನ್ನು ಅಪಾಯಕ್ಕೊಡ್ಡದೆ ಅವರ ಜೀವ ಕಾಪಾಡುವಂತಾಗಲಿ ಎನ್ನುವ ಅಭಿಪ್ರಾಯ ಹೊಸನಗರ ನಾಗರಿಕರದ್ದು.